ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ ನಾನು ಸಮರ್ ವಿಶೇಷವಾಗಿ mango milk shake ಮಾಡಿ ತೋರ್ಸಾದೀನಿ. ಈಗ ಸಮರ್ದಾಗ ಏನಾದ್ರೂ ತಂಪಾಗಿ ಕುಡಿಬೇಕು ಅನಸ್ತತಿ ಮತ್ mango ಸೀಸನ್ ಬೇತಿ, ಸುಲಭವಾಗಿ ಮಾಡ್ಕೋಬಹುದು ನಾವ್ ಮನೆಯಲ್ಲಿ. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. mango milk shake ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. mango ಬೇಕು. mango ನ ಹಣ್ಣಿದ್ದಿದ್ದ ಯಾವ್ದಾದ್ರು ತಗೊಂಡ್ ಮಾಡ್ಕೋಬಹುದು. ಸಕ್ರಿ, ಹಾಲ. mango ದ ಮೊದಲ್ ಮ್ಯಾಗಿನ್ ಸಿಪ್ಪೆ ತಕ್ಕೋಬೇಕ್ ನಾವ. ಈಗ ನಾನು ಇದನ್ ಸಿಪ್ಪೆ ತಕ್ಕೊಂದೇನು, ಇದ್ರದ್ದು ತಕ್ಕೋತೇನು. ನಾನು 2 mango ತಗೊಂಡ್ ಮಾಡ್ಕೊಳದೇನ್ ಇಲ್ಲಿ. 2 mango ದ ಸಿಪ್ಪೆ ತಕೊಂಡೇನ್ ನಾನ. ಈಗ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದನ್ನ ಸುಲಭವಾಗಿ ಮನೆಯಲ್ಲಿ ಯಾವಾಗ ಬೇಕಂದ್ರೂ ಒಂದ್ 5 ನಿಮಿಷದಾಗ ಮಾಡ್ಕೋಬಹುದು. ಮತ್ ಸಕ್ರಿ ಹಾಲಂತೂ ಮನೇಲಿ ಇದ್ದೇ ಇರ್ತಾವು. mango ಅಷ್ಟಿದ್ರ ಒಂದ್ 5 ನಿಮಿಷನಾಗ ಮಾಡ್ಕೋಬಹುದು. ಇದನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡದನು. 2 mango ಕಟ್ ಮಾಡ್ಕೊಂಡೆ ನಾನು. ಈಗ ಇದನ್ನ ಮಿಕ್ಸಿ ಜಾರ್ದಾಗ ಹಾಕ್ತಾನು. ಈಗ ಸಕ್ಕರೆ ಹಾಕೊಳ್ಬೇಕು. ನಾ ಇಲ್ಲಿ ಒಂದ್ 2 ಚಮಚ ಸಕ್ಕರೆ ಹಾಕೊಳ್ಳೋದೆ ನಾನು. ನೀವು ಹೆಚ್ಚ ಬೇಕಾದ್ರೂ ಬಿ ಮಾಡ್ಕೋಬಹುದು. ಈಗ ಒಂದ್ ಸ್ವಲ್ಪ ಹಾಲ್ ಹಾಕ್ಬೇಕು ಇದ್ರಾಗ. ಈಗ ಒಂದ ಸ್ವಲ್ಪ ಹಾಕೋತೇನೆ ನಾನು, ಹಿಂದಿಂದ ಮತ್ತೊಂದ್ ಸ್ವಲ್ಪ ಹಾಕೋನು. ಹಾಲ ಫುಲ್ ಗಾರಿ ಇದ್ದುದು ತಗೊಂಡೆ ನಾನ. ಇದನ್ನ ಸಣ್ಣ ಮಾಡ್ತೇನೆ ನಾ ಈಗ. ಈಗ ಸಣ್ಣ ಮಾಡಿದೆ ನಾನು. ಇದು ಗಟ್ಟಿ ಐತಿ, ಇದ್ರಾಗ ಇನ್ನೊಂದ್ ಸ್ವಲ್ಪ ಹಾಲ್ ಮಿಕ್ಸ್ ಮಾಡ್ತೇನು.
ಇದ್ ನೋಡ್ರಿ ಏನ್ ಮಸ್ತ್ ಆಗಿ ಆಗೈತಿ. ನಾವ್ ಮನ್ಯಾಗ ಮಾಡೋದ್ರಿಂದ ಹೆಲ್ದಿ ಆಗಿ ಮಾಡ್ಕೋಬಹುದು. Mango milk shake ready ಆಗೈತಿ. ನೀವ್ ಇದ್ರಾಗ ಬೇಕಂದ್ರ ಡ್ರೈ ಫ್ರೂಟ್ಸ್ ಬಿ ಹಾಕೋಬಹುದು, ಮತ್ತ ಐಸ್ ಬಿ ಹಾಕೋಬಹುದು. ನಾ ಇಲ್ಲಿ ಐಸ್ ಯೂಸ್ ಮಾಡಾನಿಲ್ಲ. ಈಗ ಗ್ಲಾಸ್ದಾಗ ಸರ್ವ್ ಮಾಡ್ತೇನು. ನೋಡ್ರಿ ಏನ್ ಮಸ್ತ್ ಆಗಿ ಆಗೈತಿ. ಎರಡು ಮ್ಯಾಂಗೋದಿಂದ ದೊಡ್ಡ ಗ್ಲಾಸ್ಲೆ 4 ಗ್ಲಾಸ್ ಆಗುವಷ್ಟ ಆಗೈತಿ ಅದ. ನೋಡಿದ್ರಲ್ಲ mango milk shake ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ಹೊರಗಡೆ ಹೋಗಿ ಕುಡಿತೇವಲ್ಲ ಅದೇ ತರ ಟೇಸ್ಟ್ ಬರ್ತೈತಿ. ನೀವು ಒಂದ್ ಮಾಡಿ ನೋಡ್ರಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.